ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆ ಎಲ್ಲರಿಗೂ ಸುಸ್ವಾಗತ. ನಮ್ಮ ಸ್ನೇಹಿತರಾದ ಶೋಭಾ ಹಾಗೂ ಶ್ರೀನಿವಾಸ್ ಅವರು ಹೊಸ ಬಾಡಿಗೆ ಮನೆಗೆ ಹೋಗಿದ್ದಾರೆ. ಅದರ ಹಾಲುಕ್ಕಿಸುವ ಸಂಭ್ರಮಾಚರಣೆ ಮಾಡುತ್ತಿದ್ದಾರೆ. ಅದರ ವಿಡಿಯೋವನ್ನು ಮಾಡಿದ್ದೇವೆ ನೋಡಿ. ಇವರೇ ಶೋಭಾ ಹಾಗೂ ಶ್ರೀನಿವಾಸನವರು ಹಾಗೂ ರಾಜು ಅವರು ಕೂಡ ಮತ್ತು ಅವರ ಮಗ ನಾಗರಾಜು ಮತ್ತು ಅವರ ಸ್ನೇಹಿತರಾದ ರಾಜು ಅವರು ಕೂಡ ಇದ್ದಾರೆ. ನೋಡಿ, ಗಂಟೆ ಬಾರಿಸ್ತಾ ಇರೋರೆ ಶ್ರೀನಿವಾಸ್ ಅವರು. ನೋಡಿ, ಮನೆಯೆಲ್ಲ ಹೇಗಿದೆ, ತುಂಬ ಚೆನ್ನಾಗಿದೆ ಅಲ್ಲ. ಸೊ ಅಡುಗೆ ಮನೆಯಲ್ಲಿ ಈಗ ಹಾಲು ಉಕ್ಕಿಸುವ ಕಾರ್ಯಕ್ರಮ ನಡೆಯುತ್ತಿದೆ. ಅವರ ಫ್ಯಾಮಿಲಿ ಮೆಂಬರೆಲ್ಲ ಇದ್ದಾರೆ. ಅರ್ಶಿನ ಕುಂಕುಮ ಕೊಡ್ತಿರೋರೆ ಶೋಭಾ ಅನ್ನೋರು. ಇವತ್ತು ಹೊಸ ಮನೆ ಹಾಲುಕ್ಕಿಸುವ ಸಂಭ್ರಮಾಚರಣೆ ಮಾಡ್ತಿದ್ದಾರೆ. ಸೊ ಹೇಗೆ ತುಂಬ ಚೆನ್ನಾಗಿ ಹಾಲುಕ್ತು, ಹಾಗೆ ಅವರ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಹಾಗೂ ಅಷ್ಟೈಶ್ವರ್ಯ, ಅಷ್ಟ ಸೌಭಾಗ್ಯಗಳು ಲಭಿಸಲಿ ಎಂದು ಹಾರೈಸುತ್ತೇವೆ. ನೋಡಿ, ಈಗ ಹಾಲು ಮಳ್ತಾ ಇದೆ. ತುಂಬ ಚೆನ್ನಾಗಿ ಹಾಲು ಉಕ್ಕಿ ಹರಿಯಿತು. ಸೊ ಅವರು ಮನೇಲಿ ಸುಖ, ಶಾಂತಿ, ನೆಮ್ಮದಿ ಉಕ್ಕಿ ಹರಿಯಲಿ ಎಂದು ಹಾರೈಸುತ್ತೇವೆ. ನೋಡಿ, ಗಂಟೆ ಬಾರಿಸ್ತಾ ಇದ್ದಾರೆ. ಹಾಲು ಉಕ್ತು ನೋಡಿ, ಚೆನ್ನಾಗಿ ಉಕ್ತಲ್ಲ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದ್ರು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. ನೋಡಿ, ಈಗ ದಂಪತಿಗಳು ಪೂಜೆಯನ್ನು ಮಾಡುತ್ತಿದ್ದಾರೆ. ಧನ್ಯವಾದಗಳು ಎಲ್ಲರಿಗೂ.